ಒಂದು ಹಳ್ಳಿಯ ಅಂಚಿನಲ್ಲಿ ದೊಡ್ಡ ಕಾಡು ಇತ್ತು. ಆ ಕಾಡಿನಲ್ಲಿ ಜನರು ಸಾಮಾನ್ಯವಾಗಿ ಹೋಗುವುದಿಲ್ಲ. ಯಾಕೆಂದರೆ ಆ ಕಾಡಿನ ಮಧ್ಯದಲ್ಲೊಂದು ಹಳೆಯ ದೇವಾಲಯ ಇದ್ದು, ಅಲ್ಲಿ ದುರಾಸೆಯ ದೆವ್ವ ವಾಸಿಸುತ್ತಿದೆ ಎಂದು ಜನರು ನಂಬುತ್ತಿದ್ದರು. ಯಾರಾದರೂ ಆ ಕಾಡಿಗೆ ರಾತ್ರಿ ಹೋದರೆ ಅವರು ಮತ್ತೆ ಹಳ್ಳಿಗೆ ಬರುವುದಿಲ್ಲ ಎಂಬ ವದಂತಿ ಎಲ್ಲೆಡೆ ಹರಡಿತ್ತು. ಆ ಹಳ್ಳಿಯಲ್ಲಿ ರಾಮಪ್ಪ ಎಂಬ ಬಡ ರೈತ ವಾಸಿಸುತ್ತಿದ್ದ. ಅವನು ತುಂಬಾ ಶ್ರಮಜೀವಿ. ಆದರೆ ಆತನಿಗೆ ಬಂದಷ್ಟು ಹಣ ಜೀವನ ಸಾಗಿಸಲು ಸಾಕಾಗುತ್ತಿರಲಿಲ್ಲ. ದಿನದೂಡು, ಬೆಳೆ, ಮಳೆ, ಆಲ್ ಎವ್ರಿಥಿಂಗ್, ಆತನ ಜೀವನ ಹೋರಾಟದಿಂದ ತುಂಬಿತ್ತು. ಆದರೂ ಆತ ಸಂತೋಷದಿಂದ ಬಾಳುತ್ತಿದ್ದ. ಆದರೆ ಅವನ ನೆರೆಹೊರೆಯವನಾದ ಸಣ್ಣಪ್ಪ ಎಂಬ ವ್ಯಾಪಾರಿ ತುಂಬಾ ಶ್ರೀಮಂತನಾಗಿದ್ದ. ಅವನು ಚಿನ್ನ ಬೆಳ್ಳಿ ಧಾರಣೆ ಮಾಡಿ ದೊಡ್ಡ ಮನೆ ಕಟ್ಟಿಕೊಂಡಿದ್ದ. ರಾಮಪ್ಪ ಪ್ರತಿದಿನ ಸಣ್ಣಪ್ಪನ ಆರ್ಭಟವನ್ನು ನೋಡಿ,
ನಾನೂ ಅಂಥ ಹಣವಂತನಾದ್ರೆ ಎಷ್ಟೊಂದು ಸುಖವಾಗಿರುತ್ತಿತ್ತು ಎಂದುಕೊಳ್ಳುತ್ತಿದ್ದ. ಒಂದು ದಿನ ಅವನ ಮನಸ್ಸಿನಲ್ಲಿ ದುರಾಸೆ ಹುಟ್ಟಿತು. ಈ ಕಾಡಿನ ದೇವಾಲಯದಲ್ಲಿ ದೆವ್ವವಿದೆ ಅಂತಾರೆ, ಅದು ಹಣ ಕೊಡುತ್ತೆ ಅಂತ ಕೇಳಿದಿನಿ. ಒಂದ್ಸಲ ಹೋದ್ರೆ ಹೇಗಿರುತ್ತೆ?
ಎಂದು ಆತ ಯೋಚಿಸಿದ. ಆ ರಾತ್ರಿ ಚಂದ್ರನ ಬೆಳಕಿನಲ್ಲಿ ರಾಮಪ್ಪ ಧೈರ್ಯ ಮಾಡಿದ್ದು ಕಾಡಿನ ಕಡೆ ಹೊರಟ. ಗಾಳಿಯೂ ಬೀಸುತ್ತಿತ್ತು, ಎಲೆಗಳೂ ಶಬ್ದ ಮಾಡುತ್ತಿದ್ದವು, ಎಲ್ಲೆಡೆ ಕತ್ತಲೆಯ ಆವರಣ. ಆದರೆ ಅವನ ಮನಸ್ಸು ದುರಾಸೆಯಿಂದ ತುಂಬಿತ್ತು. ಕೊನೆಗೆ ದೇವಾಲಯದ ಬಾಗಿಲಿಗೆ ಬಂದ. ಒಳಗೆ ನುಗ್ಗಿ ನೋಡಿದಾಗ ಧೂಳಿನಿಂದ ತುಂಬಿದ ಹಳೆಯ ವಿಗ್ರಹಗಳು ಮತ್ತು ಮಧ್ಯದಲ್ಲಿ ಕಪ್ಪು ಕಲ್ಲಿನ ಪೀಠದ ಮೇಲೆ ಕಣ್ಣೆದ್ದು ಹೊಳೆಯುವ ದೊಡ್ಡ ದೆವ್ವ ಕುಳಿತಿತ್ತು. ದೆವ್ವದ ಕಣ್ಣುಗಳು ಬೆಂಕಿಯಂತೆ ಹೊಳೆಯುತ್ತಿದ್ದವು. ಅದು ಗಂಭೀರವಾದ ಧ್ವನಿಯಲ್ಲಿ ಕೇಳಿತು.
ಏ ಮನುಷ್ಯ, ನನ್ನ ನಿದ್ರೆಯನ್ನು ಯಾಕೆ ಕೆಡಿಸುತ್ತೀಯಾ?
ರಾಮಪ್ಪ ನಡುಗುತ್ತಾ ಹೇಳಿದ, ದೆವ್ವನಾಯಿತ್ತಾ, ನಾನು ಬಡ ರೈತ, ನನ್ನ ಜೀವನದಲ್ಲಿ ಹಣವಿಲ್ಲ, ಸೌಖ್ಯವಿಲ್ಲ. ನನಗೆ ಸ್ವಲ್ಪ ಸಂಪತ್ತು ಕೊಡು, ನಾನು ಸಂತೋಷವಾಗಿ ಬಾಡುತ್ತೇನೆ.
ಹಣ ಬೇಕಾ? ಸರಿಯೇ. ಆದರೆ ಅದಕ್ಕೆ ಒಂದು ಷರತ್ತಿದೆ. ನಾನು ನಿನಗೆ ಚಿನ್ನ ಕೊಡುತ್ತೇನೆ. ಆದರೆ ನೀನು ನಿನ್ನ ದುರಾಸೆ ನಿಲ್ಲಿಸದಿದ್ದರೆ ನಾನು ನಿನ್ನ ಜೀವವನ್ನೇ ತೆಗೆದುಕೊಳ್ಳುತ್ತೇನೆ.
ನಾನು ತೃಪ್ತಿಯಿಂದ ಬದುಕ್ತೇನೆ, ದುರಾಸೆ ಮಾಡಲ್ಲ.
ಮೊದಲಿನ ದಿನಗಳಲ್ಲಿ ಅವನು ಸಂತೋಷದಿಂದ ಬಾಳಲು ಶುರುಮಾಡಿದ. ಹೊಸ ಮನೆ ಕಟ್ಟದ, ಹಸುಗಳು, ಎತ್ತುಗಳು, ಭೂಮಿ, ಆಲ್ ಎವ್ರಿಥಿಂಗ್ ಖರೀದಿಸಿದ. ಆದರೆ ಕೆಲವೇ ದಿನಗಳಲ್ಲಿ ಅವನೊಳಗಿನ ದುರಾಸೆ ಮತ್ತೆ ತಲೆದೋರಿತು.
ಚಿನ್ನ ಸಾಕಾಗುತ್ತಿಲ್ಲ. ಇನ್ನೂ ಹೆಚ್ಚು ಹಣವಿದ್ದರೆ ನನ್ನ ಹೆಸರು ಹಳ್ಳಿಯ ದೊಡ್ಡವನಾಗುತ್ತೆ.
ಮತ್ತೆ ಕಾಡಿಗೆ ಹೋದ. ದೆವ್ವ ಮತ್ತೆ ಕಾಣಿಸಿಕೊಂಡಿತು. ಅದು ಹೇಳಿತು,
ನೀನು ಮತ್ತೆ ಬಂದಿಯಾ? ಈಗ ನಿನ್ನ ದುರಾಸೆ ನಿನಗೆ ಹಾನಿ ಮಾಡುತ್ತದೆ.
ಕೊನೇ ಸಲ ಸ್ವಲ್ಪ ಹೆಚ್ಚು ಚಿನ್ನ ಕೊಡು. ಆಮೇಲೆ ನಾನು ಎಂದಿಗೂ ಬೇಡಿಕೊಳ್ಳುವುದಿಲ್ಲ.